ಹರೇ ಶ್ರೀನಿವಾಸ. ಸ್ನೇಹಿತರೆ, ಪದ್ಮಾವತಿ ದೇವಿಯ ಸ್ತೋತ್ರದ ಮಹಿಮೆಯ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ವಿಶೇಷವಾದಂಥ ಸ್ತೋತ್ರ, ತುಂಬ ಒಂದು ನಮಗೆ ಫಲವನ್ನು ಕೊಡ್ತಕ್ಕಂಥದ್ದು. ಇದು ನನ್ನ ಜೀವನದಲ್ಲಿ ನಡೆದಿರುವಂಥದ್ದು, ಹಾಗಾಗಿ ನಿಮಗೂ ಸಹ ತಿಳಿಸ್ತಾ ಇದ್ದೀನಿ. ಪ್ರತಿನಿತ್ಯವಾಗಿ ಪದ್ಮಾವತಿ ಸ್ತೋತ್ರವನ್ನು ತಪ್ಪದೇ ಹೇಳ್ಕೊಳ್ರಿ. ಹಿಂದೆ ನಾನು ಪದ್ಮಾವತಿ ಸ್ತೋತ್ರ ಹೇಗೆ ಹೇಳ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ, ಸ್ತೋತ್ರವನ್ನು ಸಹ ಹೇಳ್ಕೊಟ್ಟಿದ್ದೀನಿ. ಮತ್ತು ಇವತ್ತಿನ ವಿಡಿಯೋದಲ್ಲಿ ಪದ್ಮಾವತಿ ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರ ಜೊತೆಗೆ ದೇವಿಯ ಆರಾಧನೆ ಅಂದರೆ ಪದ್ಮಾವತಿ ದೇವಿಯ ಪೂಜೆ ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪದ್ಮಾವತಿ ದೇವಿಯ ಪೂಜೆಯನ್ನು 11 ಮಂಗಳವಾರ ಮಾಡ್ಬೋದು, 11 ಶುಕ್ರವಾರದ ದಿನಗಳಲ್ಲಿ ಮಾಡ್ಬೋದು, ಅಥವಾ ನಿಮಗೆ ಸಾಧ್ಯವಾಗುತ್ತೆ ನಾವು ಮಾಡ್ತೀವಿ ಅಂತಂದರೆ 108 ದಿನ ಮಾಡಿದ್ರೆ ವಿಶೇಷ ಫಲವನ್ನು ನೀವು ಪಡಿಬೋದು. ಕೆಲವೊಬ್ಬರಿಗೆ ಆಗೋದಿಲ್ಲ, ಹಾಗಾಗಿ 11 ಮಂಗಳವಾರ ಅಥವಾ ಶುಕ್ರವಾರ ದಿನಗಳಲ್ಲಿ ಮಾಡ್ಕೋಬೋದು. ಇನ್ನು ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಾವು ಯಾವತ್ತು ಪೂಜೆಯನ್ನು ಹಿಡಿತೀವೋ ಅಂದರೆ ಮಂಗಳವಾರ ಶುಕ್ರವಾರ ನೋಡಿಕೊಂಡು ಪೂಜೆಯನ್ನು ಶುರು ಮಾಡಿರಿ. 108 ದಿನ ಮಾಡೋರು ಸಹ ಶುಕ್ರವಾರದ ದಿನ ಪೂಜೆಯನ್ನು ಪ್ರಾರಂಭ ಮಾಡಿದ್ರೆ ತುಂಬ ಒಳ್ಳೆಯದು. ಈಗ ಮಾಘ ಮಾಸ ನಡೀತಾ ಇದೆ, ತುಂಬ ವಿಶೇಷ ದಿನಗಳು. ಹಾಗಾಗಿ ಈ ಮಾಸದಲ್ಲಿ ಪೂಜೆಯನ್ನು ಶುರು ಮಾಡ್ಕೋಬೋದು. ಅವತ್ತಿನ ದಿನ ಬೆಳಗ್ಗೆ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಶುಭ್ರವಾದಂಥ ವಸ್ತ್ರವನ್ನು ಉಟ್ಕೊಂಡು ಸೀರೆಯನ್ನು ಉಟ್ಕೊಂಡೇ ಪೂಜೆ ಮಾಡಿರಿ. ನಿಮ್ಮ ಮನೆಯಲ್ಲಿ ಪದ್ಮಾವತಿ ದೇವಿಯ ಫೋಟೋ ಇತ್ತು ಅಥವಾ ವೆಂಕಟೇಶ ದೇವರ ಪದ್ಮಾವತಿ ದೇವಿ ಇರೋದನ್ನೇ ಇಡ್ರಿ. ಯಾಕಂದರೆ ಬರೀ ಪದ್ಮಾವತಿ ದೇವಿ ಪೂಜೆ ಅಂತಲ್ಲ, ವೆಂಕಟರಮಣನ ಜೊತೆಗೆ ಪದ್ಮಾವತಿಯ ಪೂಜೆಯನ್ನು ಮಾಡಬೇಕು, ವಿಶೇಷ ಅನುಗ್ರಹ ಆಗುತ್ತೆ. ಭಗವಂತನ ಜೊತೆಗೆ ಲಕ್ಷ್ಮೀ ದೇವಿ ಪೂಜೆ ಮಾಡಲೇಬೇಕು. ಹಾಗಾಗಿ ಆ ಥರದ್ದು ಫೋಟೋ ಇತ್ತು ಅಂದರೆ ಇಟ್ಕೊಳ್ರಿ, ಚಿಕ್ಕದಾದರೂ ಪರವಾಗಿಲ್ಲ ಇಟ್ಕೊಳ್ರಿ. ಇಲ್ಲ ಅಂದರೆ ಲಕ್ಷ್ಮೀನಾರಾಯಣರ ವಿಗ್ರಹವನ್ನು ಇಟ್ಕೊಂಡು ಸಹ ಪೂಜೆಯನ್ನು ಮಾಡ್ಕೋಬೋದು. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರೊಳಗೆ ಶ್ರೀಕಾರವನ್ನು ಬರೆದು ಲಕ್ಷ್ಮೀನಾರಾಯಣರ ವಿಗ್ರಹ ಇಟ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಅವತ್ತಿನ ದಿವಸ ಒಂದು ಮಣೆಯನ್ನು ಹಾಕಿ ಮಣೆಯ ಮೇಲೆ ರಂಗೋಲಿಯನ್ನು ಹಾಕಿ ಅಲ್ಲಿ ನೀವು ಫೋಟೋ ಅಥವಾ ಲಕ್ಷ್ಮೀನಾರಾಯಣರ ವಿಗ್ರಹ ಇದ್ದರೆ ಇಟ್ಕೊಂಡು ದೀಪಗಳನ್ನು ಹಚ್ಚಿಟ್ಟು ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೋಬೇಕು. ಮನೆಯಲ್ಲಿ ಏನು ಸಮಸ್ಯೆ ಇದೆಯೋ, ನೀವೇನು ಅನ್ಕೊತಾ ಇದ್ದೀರೋ, ಮಕ್ಕಳು, ಮದುವೆ, ಮತ್ತು ಉದ್ಯೋಗ, ವ್ಯಾಪಾರ, ಹಣಕಾಸಿನ ತೊಂದರೆ, ಯಾವುದೇ ರೀತಿಯ ಸಮಸ್ಯೆ ಆದ್ರೂ ಪರಿಹಾರ ಆಗುತ್ತೆ. ಹಾಗಾಗಿ ಸಂಕಲ್ಪವನ್ನು ಮಾಡ್ಕೋಬೇಕು. ಶುಭೇ ಶೋಭನ ಮುಹೂರ್ತ ಅದನ್ನೆಲ್ಲನೂ ಹೇಳ್ಕೊಂಡು, ದೇಶಕಾಲಗಳನ್ನು ಹೇಳ್ಕೊಂಡು ತುಂಬ ಸಲ ನಾನು ಸಂಕಲ್ಪ ಬರೆದು ಹಾಕಿದ್ದೀನಿ, ಹೇಳ್ಕೊಟ್ಟಿದ್ದೀನಿ. ಅದೇ ಪ್ರಕಾರವಾಗಿಯೇ ಸಂಕಲ್ಪ ಮಾಡ್ಕೋಬೇಕು ಪ್ರತಿಯೊಂದಕ್ಕೂ ಅಷ್ಟೇ. ಅವತ್ತಿನ ದಿನದ ಯೋಗ ನಕ್ಷತ್ರ ಎಲ್ಲವನ್ನು ನೋಡ್ಕೊಳ್ರಿ, ಕ್ಯಾಲೆಂಡರಲ್ಲೂ ಸಹ ಇರುತ್ತೆ, ಅದನ್ನು ನೋಡಿಕೊಂಡು ಹೇಳ್ಕೊಂಬಿಟ್ಟು ಸಂಕಲ್ಪ ಮಾಡ್ಕೊಳ್ರಿ. ಈ ರೀತಿಯಾಗಿ ನೀವು ಎಷ್ಟು 11 ಶುಕ್ರವಾರ ಮಾಡ್ತೀರೋ, 11 ಮಂಗಳವಾರನೋ ಅಥವಾ 108 ದಿನ ಮಾಡ್ತೀರೋ ಅದನ್ನು ನೀವು ಹೇಳ್ಕೋಬೇಕು. ಇಷ್ಟು ದಿನ ನಿನ್ನ ಪೂಜೆಯನ್ನು ಮಾಡ್ತೀನಿ ತಾಯಿ, ನನಗೆ ಇಂಥ ಸಂಕಷ್ಟ ಇದೆ, ಅದನ್ನು ಪರಿಹಾರ ಮಾಡು ಅಂತ ಹೇಳಿ ಬೇಡಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳ್ರಿ. ನಂತರ ಫೋಟೋಕ್ಕೆ ಗೆಜ್ಜೆ ವಸ್ತ್ರ 18+2 ಗೆಜ್ಜೆ ವಸ್ತ್ರ ಅಥವಾ 24+2 ಎಷ್ಟಾದರೂ ಏರಿಸ್ಬೋದು. ಗೆಜ್ಜೆ ವಸ್ತ್ರವನ್ನು ಏರಿಸಿ, ಹೂವನ್ನು ಏರಿಸಿ ಅಲಂಕಾರವನ್ನು ಮಾಡಿಕೊಳ್ಳ್ರಿ. ನಂತರ ಧೂಪ ದೀಪ ನೈವೇದ್ಯ, 2 ಎಣ್ಣೆ ದೀಪ, 2 ತುಪ್ಪದ ದೀಪ. ಆಮೇಲೆ ನೈವೇದ್ಯಕ್ಕೆ ಅವತ್ತಿನ ದಿವಸ ಪ್ರಥಮವಾಗಿ ಏನಾದರೂ ಸಿಹಿ ಮಾಡಿರಿ. ಪಾಯಸನೋ ಸಜ್ಜಿಗೆನೋ ಕೇಸರಿ ಬಾತು ಈ ಥರ ಏನಾದರೂ ಸಿಹಿಯನ್ನು ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡಬೇಕು. ಆಮೇಲೆ ಹಣ್ಣು ಕಾಯನ್ನು ನೈವೇದ್ಯ ಮಾಡ್ಬೋದು. 11 ಶುಕ್ರವಾರ ಮಂಗಳವಾರದ ದಿನಗಳಲ್ಲಿ ಸಾಧ್ಯವಾದರೆ ನೀವು ಸಿಹಿ ಮಾಡಿ ನೈವೇದ್ಯ ಮಾಡ್ಬೋದು. ಆಗಿಲ್ಲ ಅಂದರೆ ಹಣ್ಣು ಕಾಯಿ ಹಾಲು ಸಕ್ಕರೆ ಏನಾದರೂ ನೈವೇದ್ಯ ಮಾಡ್ಬೋದು. ಆಮೇಲೆ ಹುರ್ಗಡ್ಲೆ ಸಕ್ಕರೆ ಕಂಪಲ್ಸರಿ ಇಡ್ರಿ. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದದ್ದು ಹುರ್ಗಡ್ಲೆ ಸಕ್ಕರೆ, ಹಾಗಾಗಿ ಇಡ್ಬೋದು. ಉಡಿ ತುಂಬಬೋದು. ನಿಮ್ಮ ಅನುಕೂಲ ಸ್ನೇಹಿತರೆ, ಎಷ್ಟು ನಿಮಗೆ ಸಮಯ ಇದೆಯೋ ಅಷ್ಟರಲ್ಲಿ ನೀವು ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ಕೋಬೋದು. ಕೆಲಸಗಳಿಗೆ ಹೋಗೋರು ನಿಮ್ಮ ಅನುಕೂಲ ನೋಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳ್ರಿ. ಇಷ್ಟು ಪೂಜೆಯನ್ನು ಮಾಡಿಕೊಂಡು ಭಕ್ತಿಯಿಂದ, ಮುಖ್ಯವಾಗಿ ಭಕ್ತಿ, ಏನೇ ಪೂಜೆ ಮಾಡಲಿ ನಾವು ಭಕ್ತಿ ತುಂಬ ಮುಖ್ಯ. ಅದರಿಂದನೇ ನಾವು ಫಲ ಎಷ್ಟು ಬೇಗ ನಮಗೆ ಸಿದ್ಧಿಯಾಗತ್ತೆ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಹಾಗಾಗಿ ತುಂಬ ಭಕ್ತಿಯಿಂದ ಪದ್ಮಾವತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳ್ರಿ. ಲಕ್ಷ್ಮೀ ದೇವಿಯ ಸನ್ನಿಧಾನನೇ ಪದ್ಮಾವತಿಯಲ್ಲಿ ಇರುತ್ತೆ. ಹಾಗಾಗಿ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳ್ರಿ, ಪದ್ಮಾವತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳ್ರಿ. ನಿಮ್ಮ ಮನೆಯಲ್ಲಿ ಪದ್ಮಾವತಿ ದೇವಿಯ ಫೋಟೋ ಇಲ್ಲ ಅಂತಂದರೆ ಲಕ್ಷ್ಮೀ ದೇವಿ ಫೋಟೋ ಇದ್ರೂ ಸಹ ಇಟ್ಕೋಬೋದು, ಇಟ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ನಂತರ ಪ್ರಾರ್ಥನೆಯನ್ನು ಮಾಡಿಕೊಂಡು ಧೂಪ ದೀಪ ನೈವೇದ್ಯವನ್ನು ಮಾಡಿಕೊಂಡು ಭಕ್ತಿಯಿಂದ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಸ್ತೋತ್ರವನ್ನು ಹೇಳ್ಕೋಬೇಕು. ಪದ್ಮಾವತಿ ದೇವಿಯ ಸ್ತೋತ್ರವನ್ನು ಹೇಳ್ಕೊಳ್ರಿ. ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ಎಂಥದ್ದೇ ಸಮಸ್ಯೆ ಇರಲಿ ಪರಿಹಾರ ಆಗುತ್ತೆ. ಈಗ ಇನ್ನೊಮ್ಮೆ ನಾನು ಪದ್ಮಾವತಿ ದೇವಿಯ ಸ್ತೋತ್ರವನ್ನು ಹೇಳ್ಕೊಡ್ತೀನಿ, ಅದೇ ಪ್ರಕಾರವಾಗಿ ನೀವು ಸಹ ಹೇಳ್ಕೊಳ್ರಿ. ಇದನ್ನು ನಾನು ಬರೆದು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೋಡ್ಕೊಳ್ರಿ ಸ್ನೇಹಿತರೆ. ಇಷ್ಟು ಪೂಜೆಯನ್ನು ಮಾಡ್ಕೊಂಡ್ಮೇಲೆ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಕೊನೆಯದಾಗಿ ನೀವು ಸ್ತೋತ್ರ ಹೇಳ್ಕೋಬೇಕಾಗಿದ್ದು ಧೂಪ ದೀಪ ನೈವೇದ್ಯ ಆದಮೇಲೆ ಸ್ತೋತ್ರವನ್ನು ಹೇಳ್ಕೊಳ್ರಿ. ಆಮೇಲೆ ಆರತಿಯನ್ನು ಮಾಡಬೇಕು, ಆಯಿತಾ? ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಭಕ್ತಿಯಿಂದ ಕೂತ್ಕೊಂಡು ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ರಿ. ಶ್ರೀ ಪದ್ಮಾವತಿ ಸ್ತೋತ್ರ. ವಿಷ್ಣುಪತ್ನಿ ಜಗನ್ಮಾತಃ ವಿಷ್ಣುವಕ್ಷಸ್ಥಲಸ್ಥಿತೇ ಪದ್ಮಾಸನೆ ಪದ್ಮಹಸ್ತೆ ಪದ್ಮಾವತಿ ನಮೋಸ್ತುತೇ.
ವೇಂಕಟೇಶಪ್ರಿಯೇ ಪೂಜ್ಯೇ ಕ್ಷೀರಾಬ್ದಿತನಯೇ ಶುಭೇ। ಪದ್ಮೇ ರಮೇ ಲೋಕಮಾತಃ ಪದ್ಮಾವತಿ ನಮೋಽಸ್ತು ತೇ ॥ ಕಲ್ಯಾಣೀ ಕಮಲೇ ಕಾಂತೆ ಕಲ್ಯಾಣಪುರನಾಯಿಕೆ। ಕಾರುಣ್ಯಕಲ್ಪಲತಿಕೆ ಪದ್ಮಾವತಿ ನಮೋಽಸ್ತು ತೇ ॥ ಸಹಸ್ರದಳಪದ್ಮಸ್ಥೇ ಕೋಟಿಚಂದ್ರನಿಭಾನನೆ। ಪದ್ಮಪತ್ರವಿಶಾಲಾಕ್ಷಿ ಪದ್ಮಾವತಿ ನಮೋಽಸ್ತು ತೇ ॥ ಸರ್ವಜ್ಞೇ ಸರ್ವವರದೇ ಸರ್ವಮಂಗಳದಾಯಿನಿ। ಸರ್ವಸಮ್ಮಾನಿತೆ ದೇವಿ ಪದ್ಮಾವತಿ ನಮೋಽಸ್ತು ತೇ ॥ ಸರ್ವಹೃದ್ದಹರಾವಾಸೇ ಸರ್ವಪಾಪಭಯಾಪಹೇ। ಅಷ್ಟೈಶ್ವರ್ಯಪ್ರದೇ ಲಕ್ಷ್ಮೀ ಪದ್ಮಾವತಿ ನಮೋಽಸ್ತು ತೇ ॥ ದೇಹಿ ಮೇ ಮೋಕ್ಷಸಾಮ್ರಾಜ್ಯಂ ದೇಹಿ ತ್ವತ್ಪಾದದರ್ಶನಮ್। ಅಷ್ಟೈಶ್ವರ್ಯಂಚ ಮೇ ದೇಹಿ ಪದ್ಮಾವತಿ ನಮೋಽಸ್ತು ತೇ ॥ ನಕ್ರಶ್ರವಣನಕ್ಷತ್ರೇ ಕೃತೋದ್ವಾಹಮಹೋತ್ಸವೇ। ಕೃಪಯಾ ಪಾಹಿ ನಃ ಪದ್ಮೇ ತ್ವದ್ಭಕ್ತಿಭರಿತಾನ್ ರಮೇ ॥ ಇಂದಿರೇ ಹೇಮವರ್ಣಾಭೇ ತ್ವಾಂ ವಂದೇ ಪರಮಾತ್ಮಿಕಾಂ। ಭವಸಾಗರಮಗ್ಮಂ ಮಾಂ ರಕ್ಷ ರಕ್ಷ ಮಹೇಶ್ವರೀ. ಕಲ್ಯಾಣಪುರವಾಸಿನ್ಯೈ ನಾರಾಯಣ್ಯೈ ಶ್ರಿಯೈ ನಮಃ. ಶ್ರುತಿಸ್ತುತಿಪ್ರಗೀತಾಯೈ ದೇವಾದೇವ್ಯೈ ಚ ಮಂಗಳಂ. ಇದಿಷ್ಟು ಪದ್ಮಾವತಿ ಸ್ತೋತ್ರ. ಈ ಸ್ತೋತ್ರವನ್ನು ನೀವು ಪೂಜೆಯನ್ನು ಮಾಡಿಕೊಂಡ್ಮೇಲೆ ಭಕ್ತಿಯಿಂದ ಒಂದು ಬಾರಿ ಹೇಳ್ಕೊಳ್ರಿ. ಆ ಕೈಯಲ್ಲಿ ಇರ್ತಕ್ಕಂಥ ಅಕ್ಷತೆಯನ್ನು ದೇವಿಯ ಪಾದಕ್ಕೆ ಹಾಕಿಬಿಟ್ಟು ನಮಸ್ಕಾರವನ್ನು ಮಾಡಿಕೊಳ್ಳ್ರಿ. ಈ ರೀತಿಯಾಗಿ ಪೂಜೆ ಮಾಡಿಕೊಂಡು ಸ್ತೋತ್ರವನ್ನು ಹೇಳಿಕೊಂಡು ನಂತರ ಆರತಿಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಭಕ್ತಿಯಿಂದ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮಗೆ ಮದುವೆ ಆಗಬೇಕೋ, ಮಕ್ಕಳಾಗಬೇಕೋ, ಅಥವಾ ಕೆಲಸದ್ದು, ಉದ್ಯೋಗದ್ದು, ವ್ಯಾಪಾರದ್ದು ಏನು ಸಮಸ್ಯೆ ಇದೆಯೋ, ಹಣಕಾಸಿನ ತೊಂದರೆ ಇದೆಯೋ, ಏನಿದ್ರೂ ಸಹ ದೇವಿಯ ಮುಂದೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಹೇಳಿಕೊಂಡು ಭಕ್ತಿಯಿಂದ ಬೇಡ್ಕೊಂಡ್ರೆ ಖಂಡಿತವಾಗಿ ಆದಷ್ಟು ಬೇಗ ನಿಮಗೆ ಪರಿಹಾರ ಸಿಗುತ್ತೆ. ಹಾಗಾಗಿ ಈ ಒಂದು ಒಳ್ಳೆಯ ಒಂದು ಸ್ತೋತ್ರ ಮತ್ತು ದೇವಿಯ ಪೂಜೆಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪದ್ಮಾವತಿ ದೇವಿ ಆದಷ್ಟು ಬೇಗ ಎಲ್ಲರಿಗೂ ಒಳಿತನ್ನು ಮಾಡಲಿ ಅಂತ ನಾನು ಸಹ ಪ್ರಾರ್ಥನೆಯನ್ನು ಮಾಡ್ತೀನಿ. ನನಗೆ ವೈಯಕ್ತಿಕವಾಗಿ ಈ ಸ್ತೋತ್ರದಿಂದ ತುಂಬ ಬದಲಾವಣೆಗಳಾಗಿದೆ. ಹಾಗಾಗಿ ಎಂಥದ್ದೇ ಸಮಸ್ಯೆ ಇರಲಿ ಪದ್ಮಾವತಿ ದೇವಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ. ಮತ್ತು ಇನ್ನೊಂದು ವಿಷಯ, ತಪ್ಪದೇ ಕುಂಕುಮಾರ್ಚನೆಯನ್ನು ಮಾಡಿರಿ. ಪದ್ಮಾವತಿಗೆ ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಿಕೊಂಡು ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ರಿ. ಇದರಿಂದ ಇನ್ನೂ ಒಳ್ಳೆಯದಾಗುತ್ತೆ. ಆ ಕುಂಕುಮವನ್ನು ನೀವು ಪೂಜೆ ಎಲ್ಲ ಆಗಿ ಆರತಿ ಎಲ್ಲ ಆದಮೇಲೆ ಆ ಕುಂಕುಮವನ್ನು ಹಣೆಗೆ ಇಟ್ಕೋಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ಮತ್ತು ಮಧ್ಯದಲ್ಲಿ ಏನಾದರೂ ತೊಂದರೆಗಳು ಬಂದು ಡೇಟ್ಗಳು ಬಂತಂದರೆ ಆ ವಾರ ಬಿಟ್ಬಿಡ್ರಿ, ಮತ್ತು ಮುಂದಿನ ವಾರ ಕಂಟಿನ್ಯೂ ಆಗಿ ಪೂಜೆಯನ್ನು ಶುರು ಮಾಡ್ಕೋಬೋದು. ಮಧ್ಯದಲ್ಲಿ ತಪ್ಪಿದ್ರೆ ಏನೂ ತೊಂದರೆ ಇಲ್ಲ. 11 ವಾರ ಅಂದ್ಕೊಂಡ್ರೆ 11 ವಾರ ಮಾಡಿರಿ, 108 ದಿನ ಮಾಡ್ತೀವಿ ಅಂದರೆ 108 ದಿನ ಮಾಡಿರಿ. ನಿಮ್ಮ ಅನುಕೂಲ ನೋಡ್ಕೊಳ್ರಿ ಸ್ನೇಹಿತರೆ, ಹೇಗೆ ನಿಮಗೆ ಅನುಕೂಲ ಆಗುತ್ತೋ ಆ ರೀತಿಯಾಗಿ ಈ ಒಂದು ಪೂಜೆಯನ್ನು ಮಾಡ್ಕೊಳ್ರಿ. ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿಕೊಂಡು ಭಕ್ತಿಯಿಂದ ಸ್ತೋತ್ರವನ್ನು ಹೇಳ್ಕೊಳ್ರಿ. ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.